ನಮಸ್ಕಾರ gamers, welcome back to another. ಬರ್ರಿ ಗೈಸ್, ಇವತ್ತಿನ ಸೋಲೋ ವರ್ಸಸ್ ಸ್ಕ್ವಾಡಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಬರ್ರಿಪ್ಪ, ಇವತ್ತಿನ ಸೋಲೋ ಸ್ಕ್ವಾಡ್ ಭಾರಿ ಆಗತೈತ್ರಿ. ಯಾಕಂದ್ರೆ ನಮಗ್ ಭಾಳ ಯಾಕೋ ಈ ದಿವಸ ಬರಬರಿಲ್ರಿ ಗೈಸ್. ಅಲ್ಲಿ ನೋಡಿದ್ರು ಒಬ್ರು ಸಾಯತಾರ, ಇಲ್ಲಿ ನೋಡಿದ್ರು ಒಬ್ಬ ರಿಟೈರ್ಮೆಂಟ್ ತೊಗೊಳತ್ತಾರ. ಏನು ಮಾಡತ್ತಾರ, ಏನು ನಡ್ಸಾತಾರ ಅಂತ ತಿಳಿಯತ್ತಿಲ್ಲ ನನಗಂತೂ. ಬರ್ರಿ ಗೈಸ್, ಇಲ್ಲಿ ಹೇಳ್ತಾ ಹೇಳ್ತಾ ನಮಗ ಈ ಸಿಕ್ಕೈತಿ. ಏನಿದೆ? ಯಾಕನ್ನೋದು? ಬರ್ರಿ ಬರ್ರಿ, ಶಾರ್ಟ್ ರೇಂಜ್ ಗನ್ ಸಿಕ್ತ. Let's go. ಈಗ ಭಾಳ ಜನ ಹೇಳ್ದಾರ, ಟೆನ್ಷನ್ ತೊಗೊಳ್ಬೇಡ. ಇಲ್ಲಿ ಎಕ್ಸೈಟ್ಮೆಂಟ್ ತೊಗೊಂಡು ಚಡ್ಡಿ ಅವ್ರು ಎಲ್ಲಾರ್ದು. ಫಸ್ಟ್ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ ಅಂದಂಗ ಯಾರು ಮಾಡಿಲ್ಲ, ಫಟ ಫಟ ಹೋಗಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಓಹೋ ಬೈ, ಕರೆ ಬಾ ಬಾ ಬಾರು ಡ್ರಾ 25 ಅಂತ. ಏ ಬೈ, ನಂದ ಹೆಸರು ಕಾಪಿ ಮಾಡಿಯಪ್ಪ. ಏ ತಡಿ ತಡಿ ತಡಿ, ಯಾಗನ್ನಿತ್ತು ಜೋಕುಮಾರ. ಹಾ ಪಮ್ಮ, ನಿನ್ನ ಕುಂಡಿ ಮೇಲೆ ಹಾಕ್ತೇನೆ ಬಂಬ. ಹಾ ಪಂಬ ಅಂತ ಪಂಬ ಬಾಡನ್ ಮಗನ. Let's go guys. ಇಲ್ಲಿ 2 ಕಿಲ ಆಗ್ಯಾವ. ಹಾ ಏನ್ರಿ ಗೈಸ್ ಇದು? ವಿರಾಟ್ ಕೊಹ್ಲಿ ಅಣ್ಣ ಏನ್ ಮಾಡಿಬಿಟ್ಟ ಅಣ್ಣ, ನಮ್ಮ ಎಲ್ಲಾರು ಚಡ್ಡಿನ ಕಳೆದು ಬಿಟ್ಟ ಅಣ್ಣ. ಹಾ ಏನವನ ಕಿಂಗ್ ಕೊಹ್ಲಿ ಪೂರ್ ಕಿಂಗ್ನಾಗ ಹವಾನಾಗಿದ್ದ ಅಂತ ತಿಳ್ಕೊಂಡೆ. ಭೈ, ಶಾಕಿಂಗ್ ನ್ಯೂಸ್. ಬೆಳಗ್ಗೆ ಬೆಳಗ್ಗೆ ಅಲ್ಲ, ನಿನ್ನೆ ಮಧ್ಯಾಹ್ನ I think so. ಈ ವಿಡಿಯೋ ನಾಳೆ ಬರ್ತೈತಂದ್ರೆ ಮೊನ್ನೆ ಮಧ್ಯಾಹ್ನ ಅಂತ ತಗೋರಿ. ಈ ವಿಡಿಯೋ ಮಾಡ್ಬೇಕಂದ್ರೆ ಇವತ್ತು ಮಾಡತ್ತೀನಿ, ನಾಳೆ ಬರ್ತೈತ. ಹಂಗಂದ್ರೆ ಇದು ಮೊನ್ನೆ ಮೊನ್ನೆ ಮಧ್ಯಾಹ್ನ ಏನು ಹಾಕ್ಬಿಟ್ಟಾರ್ರಿ ಪೋಸ್ಟರ್. ಆದ್ರೆ ಈ ಸರ್ ಎಲ್ಲಿ ಹೊಂಟಿರೋ ಭೈ? ಏ ನಿಕ್ಕಿ ಯಾವ ಅಯ್ಯಕ್ಕ, ನಿಕ್ಕಿನ ಚಕ್ಕ ಯಾಕಕ್ಕ ಬಾ ಅಕ್ಕ. ಅಲ್ಲಿ ಇಲ್ಲಿ ಏನಿದೆ ಕಿಲ್ ಮೇಲೆ ಕಿಲ್ ಆದ್ ಬಿಡ್ರಿ ಗಾಯ್ಸ್. ಇದು ಏನ್ರಿ ಗಾಯ್ಸ್, ಹಿಂಗ ಆದ್ರೆ ಇನ್ನು ಟೆಸ್ಟ್ ನೋಡೋದು ಎಲ್ಲಿ ಮಾಮ? ಈಗ T20 ನೋಡುದಿಲ್ಲ, ಟೆಸ್ಟ್ ನೋಡುದಿಲ್ಲ, ಸುಮ್ಮನೆ ಕ್ರಿಕೆಟ್ ಬಿಟ್ಬಿಡ್ತಾನ. ಯವ್ವಾ ಒಲ್ಲೆಪನ ಒಲ್ಲೆ. ಈ ಏನ್ರಿ ಇದು ಡಿಸಿಷನ್? ಮಂದಿ ಕೇಳ್ಬೇಕ, ನನಗ್ರ ಕೇಳ್ಬೇಕ, ತಗೊಳ್ಳೋ ಬ್ಯಾಡ ಅಂತ ಕೇಳ್ರ ಕೇಳ್ಬೇಕ. ಅದು ಇಲ್ಲ, ಕೇಳೇ ಇಲ್ಲ ನನಗ. ಒಮ್ಮೆ ಕ್ಲಿಂಗ್ ತಗೊಂಡ್ರೆ ಏನ್ ಮಾಡ್ಲಿ ನಾ? ಅಬ್ಬಾಬಾ, MP40 ಸಿಕ್ ಬರ್ರಿ. ಅವ್ವಾ ಏನ್ ಜಳ ಆಯ್ತು ಮಾರಾಯ, ಮುಕ್ಳು ಯಾರು 12 ಆಗತೈತಿ ನಂದು. ಇಲ್ಲಿ ಬರ್ರಿ ಗೈಸ್, 4 ಕಿಲ್ ಅಂತೂ ಆಗೇ ಬಿಟ್ಟೈತಿ. ಮತ್ತೆ ಎಷ್ಟು ಜನ ಅದಾರ ಇಲ್ಲಿ ನೋಡೋಣ. ಎಲ್ಲಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ನಿಮಗ ಏನ್ ಅನ್ಸಿಕೆ ಐತಿ ವಿರಾಟ್ ಕೊಹ್ಲಿ ಕಿಂಗ್ ಬಗ್ಗೆ, ಅಂದ್ರ ಅವರು ರಿಟೈರ್ಮೆಂಟ್ ತಗೊಂಡಿದ್ ಬಗ್ಗೆ ಹೇಳ್ರಿ, ನನಗೂ ಕಮೆಂಟ್ ಮಾಡಿ. ಓಕೆ, let's go. ಇಲ್ಲಿ 4 ಕಿಲ್, ಆಲ್ ಇಲ್ಲಿ ಇಲ್ಲಿ 4 ಕಿಲ್ಲು. ಇನ್ನೊಬ್ಬ ಜೋಕ್ಮಾರ ಅದಾನ. ಏ ಭೈ, ಭಾಳ ಚಲೋ ಮಾಡಿದ್ಯೋ ಒಳದ. ಪುಣ್ಯ ಆತ್ಲಿಪ್ಪ ನಿನಗ ಜೋಕ್ಮಾರ, ಭಾಳ ಭಾಳ ಚಲೋ ಮಾಡಿದಿ, ಭಾಳ ಚಲೋ ಮಾಡಿದಿ. ಇಷ್ಟಿ ಮಾಗ ಬರಿ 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 ಅವಂಗ ಬಂಗ್ ಅಲ್ಲಿ ಇಲ್ಲಿ ಅಲ್ಲಿ ಮೂಲ್ಯಾಗತ್ತೀನಿ. Okay bro, okay, I am coming coming darling. ಆದ್ರ ಭಾಳ ಮಾನಸಿಕ ಆಗ್ಬಿಟ್ಟಿರಿ ಗೈಸ್ ಅಂತೂ, ಫುಲ್ ಚೊಕ್ಕ ಮಾನಸಿಕ. ನಾ ಸತ್ಯಾನಾಶ ಆಗೋದು ಎಲ್ಲಂಟು ಬಾಯ್ ಅವ್ರ. ಏ ಭೈ, ವಿರಾಟ್ ಕೊಹ್ಲಿ ಈರಾ ಬಂದಾತ, ನಿಂದ ಅವರ ಬಂದಾತಲ್ಲೋ ಯಪ್ಪ. ಏ ಭೈ, let's go guys. ಇಲ್ಲಿ 5 ಕಿಲ್ ಆಗ್ಯಾವ, ಇನ್ನು 30 ಜನ ಅದಾರ. ಏನ್ ಬುಯ್ಯಾ ಈ ಮ್ಯಾಚ್ ಬುಯ್ಯಾ ಆಕೇತಿ ನೋಡೋಣ ಬರೀ ಗೈಸ್. ಯಾಕಂದ್ರೆ ಆಗುದಿಲ್ಲ, ಯಾಕಂದ್ರೆ ಸ್ಟಾರ್ಟಿಂಗ್ ನನಗೆ ಬೇಜಾರು ಮಾಡಿಸ್ಬಿಟ್ಟಾರ ಈಗ ವಿರಾಟ್ ಕೊಹ್ಲಿ ಅವರೇ. ಸತ್ಯಾನಾಶ ಆಗೋಗ್ಬಿಟ್ಟೆ ನಾ ಈಗ. ಅವ್ರು ಯಾವಾಗ ರಿಟೈರ್ಮೆಂಟ್ ತಗೊಂಡೆ ಅಂತ ಅಂದ್ರಲ್ಲ, ನನ್ನ ಚಡ್ಡಿ ಅರ್ಧ 12 ಆತು ಅಲ್ರಿ. ಸಚಿನ್ ತೆಂಡೂಲ್ಕರ್ ಹಿಂದೆ ಹಾಕೋರಿ ಇವ್ರ. ಏನು ಮಾಡಾಕತ್ತಾರ ಅಂತ ತಿಳಿಯಾತಿಲ್ಲ ಜೀವನ್ಯಾಗ. ಇನ್ನೂ ಒಂದು 18-20 ಸೆಂಚುರಿ ಹೊಡೆದ್ರ ಹಿಂದೆ ಹಾಕುದು ಬಿಟ್ಟ. ಇನ್ನೂ ವಯಸ್ಸೈತಿ, ಎಳೆಯ ವಯಸ್ಸು. ಈ ಟೈಮ್ನಾಗ ಈ ರಿಟೈರ್ಮೆಂಟ್ ಬೇಕಿತ್ತ?
ಏನು ಬೈ, ಏನು ನಡ್ದೈತಿ ಈಗ? ಏನು ನಡ್ದೈತೆ ಅಂತ ಆತಿಲ್ಲ ನನಗೆ ಜೀವನ್ಯಾಗ. ಬರ್ರಿಪ್ಪ ಹೋಗುನ ಕಡೆ, ಎಕಡ್ರ ಹಾಳಾಗಿ. ಹಾಂ, ಹಿಟ್ಲಿಸ್ಟ್ ತೊಗೊಂಡು ಎಕಡ್ರ ಹಾಳಾಗಿ ಹೋಗುನ ಕಡೆ. ಹಾಂ, ಏನು ಮಾಡಕ್ ಬರುದಿಲ್ಲ, ಎಲ್ಲ ವಿಧಿ. ಹಾಂ, ಸತ್ಯನಾಶ ಆಗೋದು ಜೀವನ. ಆದ್ರೆ ಇಲ್ಲಿ ಹಿಟ್ ಲಿಸ್ಟ್ ತಗೊಂಡೆ, ಬಟ್ ಹಿಟ್ ಲಿಸ್ಟ್ ರಿವೈವ್ ಕಾಕಾ ಇಲ್ಲಿ ಬಂದೆನು ನಾ. ಏ ಬೈ, ಯಾವ ಊರು ನಿಂದ? ಇಲ್ಲುಮಿನಾಟಿ ಬೈ, ಯಾವ ಊರು? ಹಾ, ಇಲ್ಲಿ ಹಿಂದೆ ಬಂದು ನಿಂತೇನು ಕಾಕ. ನೀ ಬಂದ್ರೆ ಯಾರು ಬೈ? ನೀ ವಿರಾಟ್ ಕೊಹ್ಲಿ ಫ್ಯಾನ್, ನೀ ಯಾರು MS Dhoni fan ಇರ್ಬೇಕು ನೀ. ಹಿಂಗ ಮಾಡತ್ತಿಪ್ಪ. ನಮ್ ವಿರಾಟ್ ಕೊಹ್ಲಿ ಇಲ್ಲಿ ರಿಟೈರ್ಮೆಂಟ್ ತೊಗೊಳೋ ಟೆನ್ಷನ್. ಹೋದ್ ಸಲ ರೋಹಿತ್ ಶರ್ಮಾ, ಈ ಸಲ ಇವ, ಮುಂದಿನ ಸಲ ಯಾರ ಹಾಕಾರ? ಮುಂದಿನ ಸಲ ಹಾ ಹಾಕಾರೇನ್ರಿ ಯಾರ ರಿಟೈರ್ಮೆಂಟ್? ಈಗ ಈಗ ಅದು ಈಗ ಮಾನಸಿಕ ಆಗ್ಬಿಡ್ತೇನೆ ನಾ. ಮತ್ತೆ ನಾವು ರಿಟೈರ್ಮೆಂಟ್ ಆದ್ಮೇಲೆ ಮಾನಸಿಕ ಆಗೋದು ಬೇಡ. ಭಾಳ ಮಾನಸಿಕ ಮಾಡಿಬಿಟ್ಟಾರಿ, ಜೀವನ ಅನ್ನೋದು ಬ್ಯಾಸರ ಆಗ್ಬಿಟ್ಟೈತಿ. ಬರ್ರಿ ಬರ್ರಿ ಹೋಗುನು. ಇಲ್ಲಿ ಡ್ರಾಪ್ ಲೂಟ್ ಮಾಡತನ ಕಾಕ. ಅಲ್ಲಿ ಇಲ್ಲಿ ಇಲ್ಲಿ ಬಂದೆ ಕಾಕ, ಬಂದೆ. ಇಂಥವ್ರೆಲ್ಲ ಸಿಕ್ಕೊಂತಿರ್ಬೇಕು ನಮಗ, ಖುಷಿ ಇರ್ತೈತಿ ನಮಗೂ ಒಂದ್ ಸ್ವಲ್ಪ ಕಿಲ್ ಮಾಡಾಕ. ನೀವ್ ಏನ್ರೋ ಬಾಯಿ, ಸಿಗುದೇ ಸಿಗಾಕ ಅಲ್ಲಿ ಅಂತಿರಪ್ಪ. ಹಾ, ನಾವ್ ಅಂತಾವೇನ್ ಅಲ್ಲಿ ನೋಡಿದ್ರೆ ಓಡೋ ಹೊಂಟನ್ ಕಾಕ. ಬಂದೆ ಬಂದೆ ಬ್ರೋ, ಎಕಡೆದಿ ಎಕಡೆದಿ ಕಾಕ? ಬಂದೆ ಕಾಕ. ಓ ಅಲ್ಲಿ ಬೈ ಬೈ ಬೈ, ಏನ್ ಹೆಡ್ ಬಿತ್ತು ಅಲ್ಲಿ ಇಲ್ಲಿ ಓತ.
Capture the defense airdrop.
Pavan Kumar, ಏನು ಪವನ್ ಕುಮಾರ? ಹಾ, ಏನೇ ಏನೇ ಏನ ಏನ ಇದೇನಿದೆ? ಬರ್ರಿ ಗೈಸ್, ಏನ್ ಗನ್ ಸಿಕ್ತು ಬಾಡ್ಯಾನ್ ಮಗಂದ? ಓಡಿಸ್ಲ ಅಲ್ಲಿ ಈ ಬಾಡ್ಯಾನ್ ಮಗ ಇಟ್ಕೊಂಡಾನಲ್ ಗನ್ SVD. ಏ ಮುಗೀತ ಗೇಮ್. ಬುಯ್ಯ ಬುಯ್ಯಾನ ತಮ್ಮ SVD ಕೈಯಾಗ ಸಿಕ್ಕದನ ಮುಗೀತು. 4 ಲೆವೆಲ್ ವೆಸ್ಟ್ ಗಿಸ್ಟ್ ಎಲ್ಲ ಹರಿದು 12 ಮಾಡ್ತೇನೆ ಈಗ ನೋಡ್ತೀರಿ ನೀ. ಪೀಕಿಗೆ ಹೋಗಿ ಎಲ್ಲಾರ್ದು ಚಡ್ಡಿ ಹರಿದು 12 ಮಾಡೋದು ಈಗ. ಬರ್ರಿ ಬರ್ರಿ ಬರ್ರಿ. ಸೊ ಫೈಟ್ ನಡ್ದೈತ್ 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 ನಡ್ದೈತ್. ಏ ಬೈ ಗಾಡಿ, ಏ ವಾ ಬಾ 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 ಭೈ ರಾವಣ, ಯಾಕಪ್ಪ ಎಲ್ಲಿ ಹೊಂಟಿಯೋ ರವಣ ರವಣ ರಾವಣ? ಏನು ಬೈ, ಎರಡು ಜನ ಅದಿರು ಇಲ್ಲಿ? ಯಪ್ಪ ಯಪ್ಪ ಯಪ್ಪ, ಪೀಕ್ನಾಗ ಹಗರ ಬಿಡಪ್ಪ. ಸಾಯ್ತಾ ನಿಮ್ಮ OP. Ruby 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 ಹಾಡುತ್ತಾ ಎಲ್ಲ ಚಡ್ಡಿ ಕಳದೆ, ಎಲ್ಲಾರ್ದು ಚಡ್ಡಿ ಹರ್ದೆ. ಮತ್ತು ಒತ್ತು ಅದಾರಿಲ್ಲೇ, ಮತ್ತು ಇಲ್ಲಂತಿಲ್ಲ ಇಲ್ಲೇ ಮುಕ್ಳರಂಗ ಎನಿಮೆ ಅದಾರ. ಹಾ, ಹಂಗ ಹಿಂಗ ಮಸ್ಕಿರಿ ಅಂತ ತಕೊಂಡೇರೇನ್ರಿ ಪೀಕ್ ಅಂದ್ರ? ಹಾ, ಜ್ವಾಳದ ರೊಟ್ಟಿ ತಿಂದೇನಿ ಇವತ್ತ, ಈಗ ಊಟ ಮಾಡಿ ಬಂದೀನಿ. ಅಟ್ಟೂರ್ದು ತಮ್ಮ ಜ್ವಾಳದ ರೊಟ್ಟಿ ಹೆಂಗ ಬಡಿತಾರಲ್ಲ ಹಂಗ ನಾ ಬಡಿತೇನೆ ಇವಾಗ ನಿಮಗೆ. ಹಾ, ಯಾ ಸಮಜಿರಿ K25 ಅದೇನಿ ಇಲ್ಲಿ. ಹಾ, ಯಾ ಮೊದಲ ಮಾನಸಿಕ ಆಗೇನಿ ಯಾಕೆ ಇದರು ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ನೋಡಿ. ಹಾ ಯಪ್ಪ, ನನಗಂತೂ ಚಿಟ್ ಹಿಡ್ದು ಹೊಂಟೈತ್ರಿ ಗಾಯ್ಸ್. ಏನ್ ಆಕೇತು ಕ್ರಿಕೆಟಿಂದ ಹಾವಳಿ ಎಲ್ಲ ಹೇತ್ಕೊಂಡು ಹೋಗ್ತೇತೋ ಅನ್ನೋದು ಟೆನ್ಷನ್. ಆದ್ರೂ ಒಂದ್ ರೀತಿ ಏನ್ ಹೇಳಕ್ ಬರೋದಿಲ್ಲ ಬಿಡ್ರಿ ಗಾಯ್ಸ್. ಹೇಳಿದ್ರೆ ನೀವು ಚಪ್ಪಲಿ ಹೊಡಿತೀರಿ, ಬ್ಯಾಡ ಹೋಗ್ಲಿ ಬಿಡ್ರಿ. ಬರ್ರಿ ಬರ್ರಿಪ್ಪ, ಹೋಗ್ಲಿ ಬಿಡ್ರಿ ಅವೆಲ್ಲ ಹೋಗ್ಲಿ. ಈಗ ನಮ್ ಗೇಮ್ ಪ್ಲೇ ಕಡೆ ಎಲ್ಲ ಕಾನ್ಸಂಟ್ರೇಟ್ ಕೊಡೋಣ. ಹಂಗಲ್ಲ ಗೈಸ್, ಯಾರೆಲ್ಲ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ರಿಪ್ಪ. ಇಲ್ಲಿ ನೋಡ್ರಿ, ಇಲ್ಲಿ ಸತ್ತೆ ಇಲ್ಲಿ ಇವ್ರು ಬಾಡನ ಮಕ್ಳ ಮತ್ತೆ ಜೀವಂತ ಮಾಡ್ಯಾನ. ಓ ಬಾರು ಬಾಬಾ ಠಾಕೂರ್ ಸಿಂಗ, ಯಾರು ಭೈ ಅಟ್ಯಾಕ್ ಹೆದ್ರಾಗತ್ತಿ? ಓ ಬಿ ಅಲ್ಲು ಮನಿ, ಯಾಕೋ ಬೈ, ಯಾವ ಊರು ಬೈ ನಿಮ್ಮ? ಏನೇನ್ ಹೆಸರು ಇಟ್ಕೋತ್ರು? ಓ ಕಡ್ಡಿ ಪೈಲ್ವಾನ ತಗೋ. ವಿಶ್ವಜಿತ್. ಏ ಬೈ, ಎಲ್ಲ ಸ್ಕ್ವಾಡಿಗೆ ತೊಗೊಂಬಂದಾರನ್ರಿ ಇವ್ರ? ತಗೋ ನೋನ ತಗೋ. 195 ತೂ ಈಗ ರಿಲೋಡ ಬರ್ಬೇಕೇನೋ ಇಸ್ಕಿ ಮಗ ಬಾಡನ್ ಮಗಂದ ಗೇಮು ಬೈ. ಏ ಬೈ, ಅವ್ವಾ, ಏ ಸಾಯ್ತ. ಅಯ್ಯೋ, ಇಲ್ಲೇ ಬಂದಲ್ಲ ನೀವ. ಸಾಯೋಕೆ ಬಂದೇನೋ ಕಾಕ? ಬಾ ಬಾರೋ ಬೈ ಬಾ. ಅಲ್ಲಿ ಇಲ್ಲಿ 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 ಬೈ, ತಗೋ ಬಾ ರೂಬಿ, ನಿನ್ಗೆ ಹೇಳಿದ್ದೇನ, ರೂಬಿ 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 ಹಾಡುತ್ತಾ ಎಲ್ಲಾರ್ದು ಚಡ್ಡಿಯ ಕಳಿಯುವೆ. ಬರ್ರಿ ಇಲ್ಲಿ ಸ್ಕ್ವಾಡ್ ವೈಪೌಟ್ 13 ಕಿಲ್ ಸೀದಾ ಇನ್ನೊಂದು ಹಿಟ್ ಲಿಸ್ಟ್. ನೆಕ್ಸ್ಟ್ ಗೋ ಟಾರ್ಗೆಟಿಗೆ ರೀಚ್ ಮಾಡೋಣ ಬರ್ರಿ. ಸೊ ಗೈಸ್, ಇಲ್ಲಿ ಎನಿಮಿ ಬಂದಾರಿ. ಕ್ಲಾಕ್ ಟವರಿಗೆ ಬಂದೆ, ಯಾಕಂದ್ರೆ ಇಲ್ಲಿ ಏನಾಗತ್ತಿತ್ರಿಪ್ಪ ಅಂದ್ರ ಅರ್ಸನಲ್ ಲೂಟ್ ಆಗತ್ತಿ. ತಡಿಯೋಪ ತಡಿಯೋಪ ಜೋಕ್ಮಾರ ತಡಿಲೇ, ಮಾತಾಡಕತ್ತೇನ್ ತಡಿಲೇ, ಮಾತಾಡಕ್ ಕೊಡ್ಲಿ ಪಾ. ಹಾ, ಏನು ಬಂದಿತ್ತು ನಿನಗೆ ಹೋಗುದ್ ಬ್ಯಾನಿ ಬಿತ್ತು ನೋಡು ಕುಂಡಿಗೆ ಒಂದು ಸ್ವಾಟ್ ಅಂತ. ಹಾ, ಏನು ಬಂದೈತ್ರಿ ಗೈಸ್? ನಾನು ಹಿಟ್ಲಿಸ್ಟ್ ಕ್ಲಾಕ್ ಟವರ್ನಾಗ ಓಡಿ ಓಡಿ ಸಾಕು ಮಾಡ್ಯಾನ್ರಿಪ್ಪ. ನನಗಂತೂ ಜೀವನಾನ ಬ್ಯಾಸ ಮಾಡ್ಯಾನ್ರಿ. ಅವ್ನು ಎಲ್ಲಿ ಓಡ್ತಾನ್ರಿ ಬಾಡನ್ ಮಗ? ಏ ಬೈ, ಏನ್ರಿ ಅಲ್ವೋ? ಹಾ, ಏನು ಮಾಡ್ಬೇಕಂತ ಕುಂತೀವೋ ನೀ ಎಸ್ ಬಿಡಿ ಯಪ್ಪ ಯವ್ವ, ನಾ ಒಲ್ಲೆಪ್ಪ. ಏನು ಮಾರ, ಏನಾಗಿತ್ತು ನನ್ನ ನಸೀಬ? ಸಿದ್ಧ ಈಗ ಅವ್ನ್ ಹೋಗಿ ಹೆಂಡ್ ಹೆಂಗೆ ಹೇಳ್ತಾನೆ ನೋಡ್ರಿ ಹಂದಿ ನನ್ನ ಮಗ ಒಯ್ದೊಂದ. ಯಪ್ಪ, ಈ ಕಡೆ ಬರ್ರೋ. ಏ ಪುರ್ಸೊತ್ತಿಡಿ ಹೋಕಕ್ಕ. ಅಯ್ಯಯ್ಯಯ್ಯ, ಜಿಕೆ ಗೇಮರ ವೆಸ್ಟ್ಗೆ ಸಾಕೊಂಬಾರು. ಅರ್ಧ 12 ಮಾಡಿದಲ್ಲ ನಿಂದು ಯಾಡ ಬುಲೆಟ? ಹಾ, ಏನು ಭೈ ನೀ ಎತ್ಕೊಂಡ್ಬಿಟ್ಟಲ್ಲ ಚಡ್ಯಾಗ ಹೂವ. ಅಲ್ಲಿ ನೋಡು, ಆತ ನೋಡು ಅಲ್ಲಿ ಬಾಡರ್ ಮಗ ಈಗ ತಾಜಾ ತಾಜಾ ತಗೋ PJ Arif.
Takedown spree.
ಹಾ ಯಪ್ಪ, ಏನಿದೆ ಏನಿದೆ? ಎಸ್ ಬಿಡಿ ಕೈಯಾಗ ಚಡ್ಡಿನ ಇರ್ತೇನೆ ನಾನು. ಹಿಟ್ಲಿಸ್ದವ ಬಾರು ಹಿಡೆ, ನೀ ಬಂದ್ರ ಬಾರು ಮುಂದ. ಅವನ ಅಲ್ಲಿಂತ ಅಡ್ಡಾಡ್ಕೊಂಡ್ ಬಂದಿಪ್ಪ, ಪೀಕಿಂತ್ರ ಇಲ್ಲಿ ತನಕ ಬಂದ್ಯಾ? ಸಾಯಕ ವಲ್ಲಂತಿಯಲ್ಲೋ ಜೋಕ್ಮಾರ, ನಿನಗೆ ಏನ್ ಚಪ್ಪಲ್ ತೊಗೊಂಡ್ ಹೊಡಿಲು, ಎಟ್ ಹೊಡಿಲು? 16 ಕಿಲ್ಲ ಅಬ್ಬಬ್ಬಬ್ಬ. ಓ ಪಿ ಓ ಏ ಸಾಯು ಸಿಕ್ಕೊಂಡನವ. ಓ ಪಿ ಹೋತ್ ಬರ್ರಿ, ಹೋತು ಮಮ್ಮ ಹೋತ್. ನನ್ ಕಿಲ್ ಯಾ ಬಾಡನ್ ಮಗ ಚೋರಿ ಮಾಡ್ಕೊಳತಾನ. ಅವ್ವ, ಏ ಕಿಲ್ ಚೋರಿನ ಮಾಡ್ಕೊಳತ್ತಾರ ಈಗ ಐದೂರು.
Takedown spree.
ಯವ್ವ, ನಾವ್ ಅಲ್ಲಿಪ್ಪ ಅಲ್ಲಿ ಇದ್ರಾಗ ಎಸ್ ಬಿಡಿ ಬಾಯ್ ಸಿಗ್ಬೇಕಂತ್ರಿ ಹೇಳ್ತಾನ. ಏ ಬೈ, ಓ ಯವ್ವ ದೇವ್ರ, ಏನು ಇದು ಪ್ರೆಡಿಕ್ಷನ್? ಹಾ, ಅಲ್ಲಿ ಇಲ್ಲಿ ಇಲ್ಲಿ ಪ್ರೆಡಿಕ್ಷನ್ ಭಾರಿ ಐತೆ ಬಿಡು ಒಂದು. ಅಲ್ಲಿ ಕ ಕ ಕ ಕ ಕ ಕ ಕ ಕ ಬರ್ರಿ ಗೈಸ್ ಬರ್ರಿ ಹೊಸ. ಓ ಇಲ್ಲ ನೋಡು ಮಮ್ಮ, ಇಲ್ಲದಾರ ನೋಡು ಅಸ್ಲಿ ಪ್ಲೇಯರ್ ವಿರಾಟ್ ಕೊಹ್ಲಿ ಫ್ಯಾನ್ಸ್ ಅಂದ್ರೆ ಇವ್ರಪ್ಪ. ನೋಡು ನೋಡು ಎಷ್ಟು ಚಂದ ಹೊಂಟಾರ ನೋಡು ಮಕ್ಳು. ಮಕ್ಳಲ್ಲಿ ಇವ್ರು ಬೋಳಿ ಮಕ್ಳು ಇವ್ರ. ಏನು ಬೈ, ಇಲ್ಲಿ ಬರ್ರಿ ಇಲ್ಲಿ. ಏ ಏ ತಡಿಯೋ ಯಪ್ಪ, ನೋಡಿದ್ರು ನನ್ನ ಹಿಡ್ದಾಳ ಯಪ್ಪ, ಇಡ್ತಾರೆ ಇಲ್ಲಿ ಕುಂಡ್ಯಾಗ ಇಡ್ತಾರೆ ನನ್ನ ಹೇಳಿ ಹಿಚಿಕ್ ಹಿಚಿಕ್ ಹೋಗಿತಾರೆ. ಏ ತಡಿಯೋ ಕಾಕ, ತಡಿಯೋ ತಡಿಯೋ, ಹೊಸ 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 ತಡಿಯೋ. ಏ ಏ ಬಾಯ್, 1 HP ಅಮ್ಮಗೆ ನಾ ಸತ್ತೆಗೆ ಅಮ್ಮ. ಏನು ಹೊಡೆದ್ರು ಮಾರ, ಏನು ಹೊಡೆದಿಪ್ಪ, ಏನು ಹೊಡೆದಿ? ಹಾಂ, ಮಮ್ಮಿ ಪಪ್ಪ ಡ್ಯಾಡಿ ಎಲ್ಲಾರ್ಗು ನೆನಪು ತರಿಸಿದ್ದು ನೋಡಿ. ಈ ಬಾಳ್ಯನ ಮಗ ಒಳಗ ಅವ್ವ ಬೇ, ಯಾವ ಊರು ನಿಂದು? ಶಬೀರ್ ಚಿನಾಲ್ಕೆ ಚಿನಾಲ್ಕೆ ತಗೋ ನೋಡು ಬಾರು. ಸ್ಟೀಲ್ ನಿಂದ ಸ್ಟೀಲ್ ಬಾಡಿ ಗಿಡಿ ನನಗೆ ನಡಿದಿಲ್ಲ ತಮ್ಮ. ನಾ ಡೇಂಜರ್ ಅದೇನಿ ಮೊದಲ. 18 ಕಿಲಾಗೆ ಬುಯ್ಯ ಆಗ್ಬೇಕು ಮಾರ. ಅವನು ಸತ್ಯಾನಾಶ ಆಗೋಟೈತ್ರಿಪ್ಪ ಜೀವನ. ಏ ಯಾರಿಗೆ ಹೊಡ್ಯಾತಿಲ್ಲ ಶಬೀರ್ ಚಿನಾಲ್ಕೆ? ಹಾ ಬಾಲಿ ನಿಮ್ಮ ಅವನ ಕಕ. ಏ ಬಾಡ್ಯನ್ ಮಗನ, ಏ ಯಾಕಡೆ ಯಾಕಡೆ? ಈ ಕಡೆ ಅದೇನೋ ಮುಸು, ಏನು ಮುಸುಕನ್ಯಾಗ ಹೊಡಿತಾನ ಮಾಡ್ಯಾನ ಮಗನು. ಹಾ, ಮುಸುದ ಟೀಮೇಟ್ ನೋಡು, ಅವನು ಹುಲ್ಲಾಗ ಬಂದಾನ ಬಾಡನ್ ಮಗ, ಕಾಣುದಿಲ್ಲ ಅಂತ ತಿಳ್ಕೊಂಡಾನು. ಹುಲ್ಲ ತಗೋ ಬಿತ್ತನು ಫಸ್ಟ್ ಕಿಲ್, ಆಮೇಲೆ ಬಿಲ್. ಹಾ, ಇಲ್ಲಾಂದ್ರೆ ಕಿಲ್ಲು ಇಲ್ಲ ಬಿಲ್ಲು ಇಲ್ಲ, ಚಡ್ಡಿ ಯಾರ್ದು 12 ಮಾಡ್ತಾರ. ಏ ಬಾಬಾ ಬಾರು ಇಲ್ಲಿ. ವಾ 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 ಅಲ್ಲಿ ಬಾ ಹೋ. ಏ ವಾ ಯಪ್ಪ, ಎಲ್ಲ ತೂ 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 ತೂ, ಏನ್ ಮಿಸ್ಟೇಕ್ ಮಾಡಿದ್ರಿ ಗೈಸ್? ಆ ಯವ್ವ.
ಬಂದ್ರು ಬಂದ್ರು ಮಮ್ಮ, ಹಾರ್ಟ್ ಅಟ್ಯಾಕ್ ಕೊಡಕ್ ಬಂದ್ರು ಮಮ್ಮ, ನನಗೆ ಕೊಡಕ್ ಬಂದ್ರು. ಏ ತಡಿ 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 ತಡಿಯೋ ತಡಿಯೋ ಬಾಬಾ ಬಾಬಾ ತಡಿಯೋ ಅಸ ತಡಿಯೋ ಮಮ್ಮ. ಯಾಕೋ ಕಕ ಬಾಡ್ಯಾನ ಮಗನ ಏನು ಹೊಡ್ತೀವ್ ನನ್ನ ಹರಿದು 12 ಮಾಡಿದೆಲ್ಲೋ. ಲಾಸ್ಟ್ ಒಂದ ಸ್ಕ್ವಾಡ್ ಐತ್ರಿ ಗೈಸ್. ಅವ ಚಡ್ಡಿ ಹರಿತಾರ್ರಿಪ್ಪ, ನಂದು ಚಡ್ಡಿ ನಂದ ಹರಿತಾರ್ರಿ. ಏ ಒತ್ತ ಲೂಟ್ ಮಾಡ್ತಿಲ್ಲೋ ಬಾಬಾ. ಏ ಏ ಏ ಏ ಓಡು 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 ಓಡ್ ಬೈ. ಇಲ್ಲಿ ಗ್ಲೂ ಲಾಕ್. ಏ ಎಮ್ಮೆ ಟು ಬಿ ಯಾರು ಅದು? ಎಮ್ಮೆ ಟು ಬಿ ಯಾರು ಅದು? ತಡಿಯೋ ಅಯ್ಯೋ ಬಾಬಾ ಮಮ್ಮ, ತಡಿಯೋ ತಡಿಯೋ ಪ್ಲೀಸ್ ಓ ಬೈ. ಇವು ಸಿಕ್ಕೊಂಡಿರಿ ಗೈಸ್, ನಾವು ಸಿಕ್ಕೊಂಡೆ. ಯಪ್ಪ ಯಪ್ಪ ಯಪ್ಪ, ತಡಿಯೋ ತಡಿಯೋ. ಸೂಪರ್ ಮೆಡಿಕೇಟ್ ಬಾರೋ ನಿಮ್ಮ ಅವನ ಅಯ್ಯಮ್ಮ. ಥೂ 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 ಥೂ, ಏನು ಮಿಸ್ಟೇಕ್ ಮಾಡ್ತೇನು ನಾ ಇಷ್ಕಿ ಮಾಕ. ಬರ್ರಿಪ್ಪ, ಮತ್ತು ಡೈಮಂಡ್ 2 ಲಾಬ್ಯಾಗ ಮತ್ತು ಹೇತ್ಕೊಂಡೇನ 19 ಕಿಲ್ಲೆ. ವಿಡಿಯೋ ಇಷ್ಟ ಆಗೈತೆ sir like share subscribe ಮಾಡಿ. ಸಿಗು ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ ಬೈ, ಟೇಕ್ ಕೇರ್, thanks for watching. Jai Karnataka.